ಗಿಫ್ಟ್ ನಿಮ್ಮ ನೋಡಿದ್ರಲ್ಲ ಹೆಂಗ್ ಕೊಟ್ವಿ ಅಂತಂದು ಅಲ್ರಿ ಇವರು ರೈತರ ಮಕ್ಕಳಾಗಿ ಬಂದು ಅಲ್ಲ ರಾಜಕೀಯ ನಾಟಕ ಆಡ್ಬಾರ್ದಲ್ಲ ಏನಂತೀರಿ ಅವ್ರು ನಿಜವಾದ ರೈತರ ಮಗ ಆಗಿದ್ರ ಎಲ್ಲ ಕಡೆ ಬರ್ಬೇಕಾಗಿತ್ತು ಒಬ್ಬ ರೈತ ಇದ್ದರೂ ಕೂಡ ಅವ್ರಿಗೆ ಕಣ್ಣೀರು ಒರೆಸಿ ಸಮಾಧಾನ ಹೇಳ್ಬೇಕಾಗಿತ್ತು ನಿನ್ನಿಂದ ನಾನು ಅದೇನೆ ಅಂತಂದು ಗುಂಪ್ರೆಗ ಗೋವಿಂದ ಹೋಗಿ ಪ್ರಚಾರ ತಗೊಂಡು ಮಾಧ್ಯಮ ಕರ್ಕೊಂಡು ಹೋಗಿ ಪ್ರಚಾರ ತಗೊಂಡು ಇಡೇ ಟಿ ವಿ ಎಲ್ಲಾ ನ್ಯಾಷನಲ್ ನ್ಯೂಸ್ ಮಾಡಿ ಹಾಕೋ ಅವಶ್ಯಕತೆ ಇರಲಿಲ್ಲ ಯಾಕೆ ನಿಮ್ಮ ಕೇಂದ್ರದಾಗ ಕೇಳಬೇಕಾಗಿತ್ತು ಅಮಿತ್ ಶಾ ಅವ್ರಿಗೆ ನಿಮ್ಗೆ ಶುಭಾಶಯ ತಿಳಿಸಿರಲ್ಲ ಮುಂಜಾಲಾಗ ನಮಸ್ತೆ ಸರ್ ಪ್ರಣಾಮ್ ಸರ್ ಅಂದ್ರಲ್ಲ ನೀವು ಫಾರ್ಮರ್ ಕಾ ಪ್ರೊಟೆಸ್ಟ್ ಐ ಸರ್ ಎಲ್ಲ ನೀ ಹಿಂದೆ ಮಾತಾಡ್ದಲ್ಲ ನಾನು ಕೇಳೇನು ಮುಂಜಾನಾಗ ಅದು ಯಾದಕ್ಕೆ ಹೋರಾಟ ಮಾಡಿದ್ರಂತ ನಿಮ್ಮ ಅಮಿತ್ ಶಾ ಅವ್ರು ಕೇಳಿಲ್ಲನ್ರಿ ಅಮಿತ್ ಶಾ ಅವರು ಎದಕ್ಕೆ ಹೋರಾಟ ಮಾಡತ್ತಾರ ಫಾರ್ಮರ್ ಅಂತ ಕೇಳಿಲ್ಲನ ಮತ್ತು ಉತ್ತರನೇ ಇಲ್ಲ ಫಾರ್ಮರ್ ಹೋರಾಟ ಮಾಡತ್ತಾರ ನಾನು ಅಲ್ಲೋದನೇ ಅಂತ ಹೇಳಷ್ಟ ಅವ ಅಲ್ಲಿಂದ ಹೇಳಿಲ್ಲ ನಿನ್ಗೆ ಕೇಳಿಲ್ಲನ ಏನು ಎದಕ್ಕೆ ಹೋರಾಟ ಮಾಡತ್ತಾರ ಅಂತಂದು ಕೇಳಿರ್ತಾರ ಯಾಕೆ ಕೇಳಿರಲ್ಲ ನಿಮ್ಮದು ಐತೆ ಅದ್ರಾಗ ಪಾತ್ರ ನೀವು ಕೊಡಬೇಕು ರೈತರಿಗೆ ಸಹಾಯ ಮಾಡಿರಿ ಅನ್ಬೇಕು ಕೇಂದ್ರದಾಗ ನಿಮ್ಮ ಸರ್ಕಾರನ ಐತಲ್ಲಪ್ಪ ಕೇಳಬೇಕಾಗಿತ್ತು ಯಾಕೆ ಹೇಳಲಿಲ್ಲ ಪ್ರತಿಯೊಬ್ಬ ರೈತ ಬೆಳಗಾವಿ ಜಿಲ್ಲೆದ ಹೋರಾಟ ಕುತ್ಕೊಂಡನಂದ್ರೆ ಎಲ್ಲರಿಗೆ ಸಮಾಧಾನ ಮಾಡೋಂಥ ಗುಣ ನಿಮ್ಮಲ್ಲಿ ಇರಬೇಕು ನಾಯಕರ ಲಕ್ಷಣ ಅದು ಇಲ್ಲ ಅಂತಂದ್ರೆ ಅವ್ರ ನಾಯಕಿನ ಯುವ ಕಡೆ ಅಂತ ನಾಯಿಗೆ ಪೋಸ್ಟರ್ ಅಂಟಿಸಿದ್ವಿ ನಾವು ಆ ಥರ ಗಿಫ್ಟ್ ಕೊಟ್ವಿ ಅರ್ಥ ಆಯ್ತಾ ಸರ ಹೌದಲ್ರಿ ಹೆಂಗಿತ್ತು ನಮ್ಮ ಗಿಫ್ಟು ಹೇಳಿ ಸರ್ ಇಡೀ ರಾಜ್ಯ ಜನರ ನೋಡ್ರಲ್ಲ ಇದಾವೆ ನಮ್ಮ ಉತ್ತರ ಯಾಕೆ ಬಂದಿಲ್ಲ ಅಂತ ನೀವು ಕೇಳತ್ತೀರಿ ಅವ್ರ ಮನೆ ಕೂತ್ಕೊಂಡ್ರೆ ನಾವು ಸ್ವಾಗತ ಮಾಡಿದೀವಿ ಓಕೆ ಇವ್ರ ತರ ಒಂದ ಕಡೆ ಹೋಗಿ ಇವ್ರ ಪ್ರಚಾರ ಹುಚ್ಚು ಮತ್ತೆ ಪಕ್ಷಕ್ಕಾಗಿ ಇವ್ರ ಇವ್ರ ಪ್ರಚಾರ ಹೆಂಗೆ ತಗೊಂಡು ಹೋದ್ರೆ ಹಂಗೆ ತೊಗೊರ್ಲಿಲ್ಲ ಅವ್ರು ಅದಕ್ಕೆ ಅವ್ರಿಗೆ ನಾವು ಸ್ವಾಗತ ಮಾಡಿ ಏನಂತೀರಿ ರೀ ಅವ್ರೆಲ್ಲೇ ಕೂತ್ಕೊಳ್ಳಿ ಇವ್ರ ತರ ಇವ್ರು ನಾಟಕ ಮಾಡ್ಲಿಲ್ಲ ರಾಜಕೀಯವಾಗಿ ಹಾಗಾಗಿ ಇವ್ರಿಗೆ ಸರಿಯಾಗಿ ಬರ್ತ್ ಡೇ ಗಿಫ್ಟ್ ಕೊಟ್ಟಿದ್ದೀನಿ ವಿಜಿಗೆ ಹೋಗಿ ಮುಟ್ಟಿಸ್ರಿ ದಯಮಾಡಿ ಎಲ್ಲರೂ ಏನಂತೀರಿ ಜೂಮ್ ಹಾಕಿ ತೋರಿಸ್ರಿ ದಯವಿಟ್ಟು ನಮ್ಮ ರೈತ ಅಂಟಮ್ಮಂದ್ರ ಜೊತೆಗೆ ನಾನು ಬರ್ತ್ಡೇ ಬಹಳ ಭಾಳ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ದೀನಿ ಮೋದಿ ಅವ್ರಿಗೆ ಕಳಿಸ್ಬೇಕಿದಲ್ಲ ಕಳಿಸ್ರಿ ದಯಮಾಡಿ ಕಳಿಸ್ರಿ ಅಂತಮ್ಮಂದ್ರೆ ಕಳಿಸ್ರಿ ಈ ರೀತಿ ನಾಟಕ್ಕೆಲ್ಲ ಮಾಡ್ಕೊಂಬಂದು ನಿಮ್ಮ ರಾಜಕೀಯಕ್ಕಾಗಿ ಇದನ್ನು ಬೇಳೆ ಬೇಸ್ಕೊನಕ್ಕೆ ಹೋಗ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾರು ಹಿಂಗೆ ಬೇಳೆ ಬೇಸ್ಕೋಕ್ಕೆ ಇಷ್ಟಪಡ್ತಾರೋ ಅವ್ರಿಗೆ ಇದೇ ಥರ ಗಿಫ್ಟ್ ಕೊಡ್ತೇವೆ ಅಂತ ಹೇಳ್ತೇನೆ ನಾನು ಏನಂತೀರಿ ಸರ್ ಹೌದಿಲ್ಲ ರೀ ಜೀವನ ಪೂರ್ತಿ ನೆನ್ಪಿಟ್ಕೊಳ್ಳಿ